ಪ್ರಥಮ ಬಾರಿಗೆ ಶ್ರೀನಿವಾಸಪುರ ಪಟ್ಟಣದ ಸಮಸ್ತ ಜನತೆಗೆ ದಸರಾ ಹಬ್ಬದ ಆಯುಧ ಪೂಜಾ ಕಾರ್ಯಕ್ರಮ. ಸಿಹಿ ಸುದ್ದಿ, ಶ್ರೀ ಸಾಯಿ ಕೃಷ್ಣ ಮೋಟಾರ್ಸ್. ಎಲ್ಲ ರೀತಿಯ ಕಂಪನಿಗಳ ದ್ವಿಚಕ್ರ ವಾಹನಗಳು ದೊರೆಯುತ್ತವೆ. ಉತ್ತಮ ಗುಣಮಟ್ಟ, ಸಕಾಲಕ್ಕೆ ಸಮರ್ಪಕವಾಗಿ ನೀಡಲಿರುವ ಏಕೈಕ ಶೋರೂಮ್ ಶ್ರೀ ಸಾಯಿ ಕೃಷ್ಣ ಮೋಟಾರ್ಸ್. ಉತ್ತಮ ಕೊಡುಗೆ ಹಾಗೂ ಸಾಲದ ವ್ಯವಸ್ಥೆ ಜನರಿಗಾಗಿ, ಜನರ ಸೇವೆಗೆ ನಮ್ಮ ಶ್ರೀ ಸಾಯಿ ಕೃಷ್ಣ ಮೋಟಾರ್ಸ್ ಶೋರೂಮ್ ಇಪ್ಪತ್ನಾಲ್ಕು ಗಂಟೆ ಸೇವೆಗೆ ಸಹಕರಿಸುತ್ತೇವೆ. ಹಾಗೂ ನೂತನ ಪ್ರಾರಂಭೋತ್ಸವ ಸ್ಥಳ ಶ್ರೀ ವೇಣು ಸ್ಕೂಲ್ ವೃತ್ತ ಹಾಗೂ ರೈಲ್ವೆ ಸ್ಟೇಷನ್ ಹತ್ತಿರ, ಕೋಲಾರ ರಸ್ತೆ, ಶ್ರೀನಿವಾಸಪುರ. ಸಂಪರ್ಕಿಸಿ ಗೌರವಾನ್ವಿತ ಜನರ ಸೇವೆ ವಿಶ್ವಾಸ ಪಡೆದ ಬ್ಯಾಟ್ರಾಯಗೌಡ ಮಾಲೀಕರು ಒಂಬತ್ತು ಏಳು ನಾಲ್ಕು ಸೊನ್ನೆ ಐದು ಆರು ಮೂರು ಆರು ಐದು ಐದು ಹಾಗೂ ಒಂಬತ್ತು ಏಳು ನಾಲ್ಕು ಸೊನ್ನೆ ಐದು ಸೊನ್ನೆ ಐದು ಸೊನ್ನೆ ಏಳು ಆರು ಈ ನಂಬರ್ಗೆ ಸಂಪರ್ಕಿಸಿ ನಿಮ್ಮ ಸಹಾಯ ಪಡೆಯಿರಿ. ನಿಮ್ಮ ಮನೆ ಬಾಗಿಲಿಗೆ ತಲುಪಲು ನಿಮ್ಮೆಲ್ಲರ ಸೇವೆಗೆ ನಮ್ಮ ಸಾಯಿ ಕೃಷ್ಣ ಮೋಟಾರ್ಸ್ ಇಪ್ಪತ್ನಾಲ್ಕು ಗಂಟೆ ಸೇವೆ ಮಾಡುತ್ತೇವೆ. ಒಮ್ಮೆ ಭೇಟಿ ಮಾಡಿ ನಿಮ್ಮ ಶೋರೂಮ್ ಅಂಗಡಿಗೆ ಎಲ್ಲಾ ರೀತಿ ಸೌಲಭ್ಯಗಳನ್ನು ಪಡೆಯಿರಿ. ಈ ಪೂಜಾ ಕಾರ್ಯಕ್ರಮ ಸಮಯದಲ್ಲಿ ಗೌರವಾನ್ವಿತ ವಕೀಲರು, ಶೋರೂಮ್ ಮಾಲೀಕರು, ಇಂಜಿನಿಯರ್ ರಾಜಗೋಪಾಲ್ ಹಾಗೂ ಎಲ್ಲಾ ಸ್ನೇಹಿತ ಮಿತ್ರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಪೂಜಾ ಕಾರ್ಯಕ್ರಮ ವಿಜೃಂಭಣೆ ಎಂದು ನೋಡದ ಈ ದಿನ ಯಶಸ್ಸು ಗಳಿಸಿ ಬಂದಿರುವ ಎಲ್ಲರಿಗೂ ಮಾಲೀಕರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ಈ ಸಾಯಿ ಕೃಷ್ಣ ಮೋಟರ್ಸ್ ಅಲ್ಲಿ ನಾವು ಒಂದು ಒಳ್- ಒಳ್ಳೆ ಗುಣಮಟ್ಟದ ಸರ್ವಿಸ್ ಅನ್ನು ಕೊಡಬೇಕು ಅಂತ ಒಂದು ನಿರ್ಧಾರ ತಗೊಂಡು, ಒಳ್ಳೆ ಇಕ್ವಿಪ್ಮೆಂಟ್ ಒಂದಿಗೆ ಒಳ್ಳೆ ಗುಣಮಟ್ಟದ ಬಗ್ಗೆ ಒಳ್ಳೆ ಸರ್ವಿಸ್ ನ ಕೊಡ್ತಾ ಇದೀವಿ. ಎಲ್ಲರೂ ನೀವು ನಮಗೆ ಪ್ರೋತ್ಸಾಹ ಕೊಡಬೇಕು. ಪ್ರೋತ್ಸಾಹ ಕೊಟ್ಟು ನೀವು ಆಶೀರ್ವಾದ ಮಾಡಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊತಿದೀನಿ. ಅಷ್ಟೇ ಅಲ್ಲ, ನಮ್ಮಲ್ಲಿ ಎಲ್ಲಾ ವಿಧದ ಬ- ಬಿಡಿ ಭಾಗಗಳು, ಅಂದ್ರೆ ಸ್ಪೇರ್ ಪಾರ್ಟ್ಸ್ ನಮ್ಮಲ್ಲಿ ಅವೈಲಬಲ್ ಇದೆ. ಹೊಸದಾಗಿ ಟೈರ್ಸ್ ಆಗಿರ್ಬೋದು, ಬ್ಯಾಟ್ರೀಸ್ ಆಗಿರ್ಬೋದು, ಎಲ್ಲಾನು ನಾವು ಅ- ಅತಿ ಶೀಘ್ರದಲ್ಲೇ ಆರಂಭ ಮಾಡ್ತಿದೀವಿ ಅಂತ ಹೇಳ್ತಾ ಇದ್ದೀವಿ.
ತಮ್ಮಲ್ಲಿ ಒಂದು ಮಾತು, ಈ ದಿನ ಶ್ರೀನಿವಾಸಪುರ ಪಟ್ಟಣದಲ್ಲಿ ದಸರಾ ಹಬ್ಬದ ಒಂದು ಆಯುಧ ಪೂಜೆ ಒಂದು ಪ್ರಯುಕ್ತ ಒಂದು ಶೋರೂಮ್ ಮಾಡಿದಿರಲ್ಲ, ಈ ಭಾಗದ ಸಮಸ್ತ ಜನತೆ, ಎಲ್ಲ ಗ್ರಾಮಾಂತರ ಹಳ್ಳಿ ಜನರಿಗೆ ನಿಮ್ಮ ಒಂದು ವೆಹಿಕಲ್, ಹೊಸ ವೆಹಿಕಲ್, ವಿಭಿನ್ನವಾದ ಹೊಸ ರೂಪದಲ್ಲಿ ಗಾಡಿ ಬರುತ್ತಲ್ಲ, ಆ ಒಂದು ಜನಸಾಮಾನ್ಯರಿಗೆ ಯಾವ ರೀತಿ ಸಹಕಾರ, ಲೋನ್ ವಿಚಾರ ಆಗ್ಬೋದು, ಕ್ಯಾಶ್ ವಿಚಾರ ಆಗ್ಬೋದು, ರಿಯಾಯಿತಿ ದರದಲ್ಲಿ ಯಾವ ರೀತಿ ಸಂಪರ್ಕ ಸಹಕಾರ ನೀಡ್ತೀರಿ?
ಈ ಎಲ್ಲಾ ತರದಲ್ಲಿ ಲೋನ್ ಲೋನ್ ಅರೇಂಜ್ಮೆಂಟ್ಸ್ ಏನಿದೆಯೋ ಎಲ್ಲಾ ತರದಲ್ಲೂ ನಾವು ಮಾಡಿದೀವಿ. ಅತಿ ಕಡಿಮೆ ಡೌನ್ ಪೇಮೆಂಟ್, ಅಂದ್ರೆ ಹತ್ತು ಸಾವಿರದ ಒಳಗಡೆ ನಾವು ಹತ್ತು ಸಾವಿರದಿಂದ ಸ್ಟಾರ್ಟ್ ಮಾಡ್ಕೊಂಡು ಅತಿ ಕಡಿಮೆ ಡೌನ್ ಪೇಮೆಂಟ್ ಅಲ್ಲಿ ನಾವು ಒಳ್ಳೆ ಗುಣಮಟ್ಟದ ಗಾಡಿಗಳನ್ನ ಕೊಡಬೇಕು ಅಂತ ನಿರ್ಧಾರ ತಗೊಂಡಿದೀವಿ. ಅದನ್ನ ಮಾಡ್ತಾ ಇದೀವಿ. ಒಳ್ಳೆ ಆ, ಹೇಳ್ಬೇಕಂದ್ರೆ ಒಳ್ಳೆ ಕಂಪ್ನಿ ಎಲ್ ಎನ್ ಟಿ ಆಗಿರ್ಬೋದು, ಎಚ್ ಡಿ ಎಫ್ ಸಿ ಆಗಿರ್ಬೋದು, ಅದೇ ಕಂಪ್ನಿ ಕಡೆಗಳಿಂದ ನಾವು ಲೋನ್ ಫೆಸಿಲಿಟಿನ ಪ್ರಾರಂಭ ಮಾಡಿದೀವಿ. ಈ ಪ್ರತಿಯೊಂದು ಅಂದ್ರೆ ನಮ್ಮ ಜಾಸ್ತಿ ಫೋಕಸ್ ಏನಿದೆ ಅಂದ್ರೆ E V vehicles, electric vehicle ಬಗ್ಗೆ ತುಂಬಾ ಆ, ಒ- ಒಂದು ಒತ್ತ ಇದು ಕೊಡ್ತಾ ಇದೀವಿ. ಆ, ಇದು ಅದರಿಂದ ನೀವು ಒಂದ್ ಸ್ವಲ್ಪ ಎಲೆಕ್ಟ್ರಿಕಲ್ ವೆಹಿಕಲ್, ಯಾವುದೇ ವೆಹಿಕಲ್ ಆಗಿರ್ಬೋದು, ಎನಿ ಎನ್ಕ್ವೈರೀಸ್ ಆಗಿರ್ಬೋದು, ಎನಿ ಇದಕ್ಕೆ ಸೇಲ್ಸ್ ಆಗಿರ್ಬೋದು, ಇಲ್ಲಿಗೆ ಬಂದ್ರೆ ಖಂಡಿತ ನಾವು ನಿಮ್ಗೆ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳ್ತೀವಿ.
ಮತ್ತು ತ- ಇನ್ನೊಂದು ಮಾತು, ಈ ಪಟ್ಟಣದ ಜನಸಾಮಾನ್ಯರಿಗೆ ಒಂದು ಗಾಡಿ ವಿಚಾರದಲ್ಲಿ ಹೊಸ ಗಾಡಿ ಫೋನ್ ದೂರವಾಣಿ ಮುಖಾಂತರ ಅವರು ನಿಮ್ಮನ್ನು ಸಂಪರ್ಕ ಮಾಡಿದ್ರೆ ಯಾವ ರೀತಿ ತತ್ಕ್ಷಣ ಗಾಡಿ ಕೊಟ್ಟು ಅವ್ರಿಗೆ ಸಹಕರಿಸ್ತಾರೆ?
ಖಂಡಿತ ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನಾವು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಗೆ ಅರೌಂಡ್ ತ್ರೀ ಕೆ ಫಾಲೋವರ್ಸ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಶ್ರೀ ಸಾಯಿ ಕೃಷ್ಣ ಮೋಟರ್ಸ್ ಅಂತ ನಾವು ಒಂದು ವೆಬ್ ಪೇಜ್ ಕ್ರಿಯೇಟ್ ಮಾಡಿದೀವಿ. ನೀವು ಎನಿ ಫರ್ದರ್ ಎನ್ಕ್ವೈರಿ ಏನೇ ಬೇಕಾದ್ರೂ ಆ ವೆಬ್ ಪೇಜ್ ಪೇಜ್ಗೆ ಹೋಗಿ ನೀವು ಎನ್ಕ್ವೈರಿ ಕೊಟ್ರೆ ಇಮಿಡಿಯೇಟ್ ಕಾಲ್ ನಮಗೆ ಬರುತ್ತೆ. ನಾವು ಇಮಿಡಿಯೇಟ್ಲಿ ನಾವು ರೆಸ್ಪಾನ್ಸ್ ಆಗ್ತೀವಿ. ಅದಕ್ಕೆ ಅಂತ ಒಂದು ಟೀಮ್ ಇದೆ. ಸೊ ನಾವು ಇಮಿಡಿಯೇಟ್ಲಿ ಅದಕ್ಕೆ ರೆಸ್ಪಾನ್ಸ್ ಮಾಡಿ ಯಾವ ತರ ಸಲಹೆ ಬೇಕು ನಿಮ್ಗೆ, ಅದ್ರ ಬಗ್ಗೆ ನಾವು ಕೊ- ಕೊಡ್ತೀವಿ.
ಶ್ರೀ ಸಾಯಿ ಕೃಷ್ಣ ಮೋಟರ್ಸ್ ಇವತ್ತು ನೂತನವಾಗಿ ಪ್ರಾರಂಭಗೊಂಡಿದೆ. ನಮ್ಮಲ್ಲಿ ಎಲ್ಲಾ ತರದ ಆ, ದ್ವಿಚಕ್ರ ವಾಹನಗಳು ಲಭ್ಯವಿದ್ದು, ಇ ವಿ ಎಲ್ಲ, ಹೀರೋ ಮೋಟರ್ಸ್, ಯಮಹಾ ಮೋಟರ್ಸ್, ಸುಜುಕಿ ಎಲ್ಲಾ ತರದ ಬೆಲೆ ಬ- ರಿಯಾಯಿತಿ ದರದಲ್ಲಿ ನೀಡ್ತಾ ಇದ್ದೀವಿ. ಅದಲ್ಲದೆ ಸೇಲ್ಸ್ ಅಂಡ್ ಸರ್ವಿಸ್ ಸರ್ವಿಸ್ ಕೂಡ ನಮ್ಮ ಹತ್ರ ಲಭ್ಯವಿರುತ್ತೆ. ತಾವು ಬಂದು ನೋಡಿ, ವಿಸಿಟ್ ಮಾಡಿ, ತಮಗೆ ಬೇಕಾಗಿರುವಂತ ಗಾಡಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ನೋಡ್ಬೋದು.
ಮಾಯಕಾತಿ ಚಾಮುಂಡಿ ಮಂಡೇಲಿ ಒದರೀರಿ, ಮಾಯಕಾತಿ ಚಾಮುಂಡಿ ಮಂಡೇಲಿ ಒದರೀರಿ. ಮೈಸೂರು ಮುಂದೆ ಗಿರಿಯ ಮ್ಯಾಲೆ ಬಾಳೆ ಬಾಗಿದವೋ, ಮೈಸೂರು ಮುಂದೆ ಗಿರಿಯ ಮ್ಯಾಲೆ ಬಾಳೆ ಬಾಗಿದವೋ, ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ಮೈಸೂರಿನ ಮುಂದೆ ಬೆಟ್ಟದ ಚಾಮುಂಡಿ, ಮೈಸೂರಿನ ಮುಂದೆ ಬೆಟ್ಟದ ಚಾಮುಂಡಿ, ಹೂವ ಕಂಡು ಮಂಡೆ ಅಲ್ಲಿ ಉದ್ರುವರು ಬಾಳೆ ಬಾಗಿದವೋ, ಹೂವ ಕಂಡು ಮಂಡೆ ಅಲ್ಲಿ ಉದ್ರುವರು ಬಾ.